ಹಿಡಿಯೋಣ ಇದು ಕಟ್ಟು.
ಸಾವಿತ್ರಿ, ಮಗು ಜಗದೀಶ ಇನ್ನೂ ಮನೆಗೆ ಬರ್ಲಿಲ್ಲವೇ ನಮ್ಮ?
ಏಯ್ ಹಿಡಿ ಇಟ್ಟು ಹಿಡಿ.
ಎಲ್ಲಿ ಹೋದನೋ ಏನೋ ಹಾಳಾದವನು. ಮರಳಿ ಮನೆಗೆ ಬರ್ಬೇಕೆನ್ನೋ ವಿಚಾರವೇ ಇರೋದಿಲ್ಲ. ಶಿವ ಶಿವ, ಎಂತ ಮಗ ಹುಟ್ಟಿದನಪ್ಪ ನಮ್ಮ ಹೊಟ್ಟೆಯಲ್ಲಿ.
ಕೈ ತೆಗಿಯೋದು ನಡೋದ್ರ ಒಳಗಿಂದ.
ಅಪ್ಪ, ಮಾತು ಮಾತಿಗೂ ಅಣ್ಣನನ್ನು ಜರ್ತ ಏಕೆ ಮಾತಾಡ್ತಿದ್ದೆ ಅಪ್ಪ? ನಮ್ಮ ಪೋಷಣಾಗ ದುಡ್ತಿವಣ್ಣ ನನ್ನ ನನ್ನ ಇಂದು ಬಡ ಜೀವಿ ಮನೆಗೆ ಬಂದ್ರೆ ಬರ್ಬೋದು.
ಹಿಡಿ.
ಬಂದೇ ಬಿಟ್ಟೆ ನೋಡಮ್ಮ. ಯಾಕಪ್ಪ ಕೆಮ್ಮು ಹೇಗಿದೆ?
ಹಿಡಿ ಹಿಡಿ.
ಡಾಕ್ಟ್ರನ್ನು ಕರೆದುಕೊಂಡು ಬರಲೇನಪ್ಪ?
ಮಗು ಜಗದೀಶ, ಡಾಕ್ಟರ್ ಔಷಧಿಗಳಿಂದ ನನ್ನ ರೋಗ ವಾಸಿಯಾಗದಪ್ಪ. ಅದಕ್ಕೋಸ್ಕರ ದಿನಕ್ಕೊಂದು ಸಲ ಈ ನಿನ್ನ ಮುದ್ದಾದ ಮುಖವನ್ನು ನೋಡಿದರೆ ನನ್ನ ರೋಗ ವಾಸಿಯಾಗಿ ಬಿಡುತ್ತದೆ ಕಂದ. ಅದಿರ್ಲಿ ಅಪ್ಪ, ಹಗಲು ರಾತ್ರಿ ದುಡಿಯುವ ಅದೆಂತ ನೌಕರಿ ಸಿಕ್ಕಿದೆಯಪ್ಪ ನಿನಗೆ?
ಅಪ್ಪ ಏನು ಮಾಡುವುದಪ್ಪ, ಅಂತ ನೌಕರಿ ಸಿಕ್ಕಿದೆ. ಹೋಗಲ್ಬೇಡಪ್ಪ, ಅದನ್ನು ತೆಗೆದುಕೊಂಡು ಏನೇನು ಮಾಡ್ತೀಯ? ಹೋಗು, ಮೊದಲು ಸ್ನಾನ ಮಾಡು, ಹೊಸ ಬಟ್ಟೆ ಹಾಕೊಂಡು ಹಾಕೊಂಡು ಬಾ. ನಿನಗೂ ಹೊಸ ಬಟ್ಟೆ ತಂದಿದ್ದೇನೆ ತಂಗಿ, ನಿನಗೂ ಸೀರೆ ತಂದಿದ್ದೇನೆ. ಹೋಗಮ್ಮ, ಸ್ನಾನ ಮಾಡಿ ಹೊಸ ಬಟ್ಟೆ ಉಟ್ಕೊಂಡ್ ಬಾ, ಹೋಗಪ್ಪ.
ನನಗ್ಯಾತಕಪ್ಪ ಹೊಸ ಬಟ್ಟೆ? ನೋಡು ಜಗದೀಶ, ಕೈಯಲ್ಲಿ ಹಣ ಇದೆ ಎಂದು ಸಿಕ್ಕ ಸಿಕ್ಕ ಹಾಗೆ ಖರ್ಚು ಮಾಡಬೇಡ. ಯಾಕಂದ್ರೆ ಇಂದಿನ ಕಲಿಯುಗ ಬಹಳ ತೀಕ್ಷ್ಣವಾದದ್ದು. ಚೆನ್ನಾಗಿ ಕಲಿತು ವಿದ್ಯಾವಂತವನಾಗಿ ಈ ಸಮಾಜದಲ್ಲಿ ಒಬ್ಬ ಆದರ್ಶ ಮನುಷ್ಯನಾಗಿ ಬಾಳಬೇಕು. ಕೆಟ್ಟ ಹಾದಿ ತುಳಿಯದೆ ಒಳ್ಳೆಯ ದಾರಿ ಹಿಡಿದು ಕನ್ನಡ ಮಾತೆಗೆ ಕೀರ್ತಿ ತರುವಂತ ಮಗನಾಗಿ ಬೆಳಬೇಕು. ಅದು ಅಲ್ಲದೆ ನೀನು ಹತ್ತಾರು ಜನರಲ್ಲಿ ತಿರುಗಾಡುವನು. ನೀನು ಒಳ್ಳೆಯ ಬಟ್ಟೆ ಧರಿಸಿದರೆ ಚೆನ್ನಾಗಿರುತ್ತದೆ. ನಾನು ಇಂದಲ್ಲ ನಾಳೆ ಸತ್ತು ಮಣ್ಣಿಗೆ ಹೋಗುವನು.
ನನಗೆ ಯಾತಕ್ಕಪ್ಪ ಹೊಸ ಬಟ್ಟೆ?
ಅಣ್ಣ,
ಅಪ್ಪ, ಇರುವವರೆಗೆ ಉಂಡುಟ್ಟು ಸುಖದಿಂದ ಕಾಲ ಕಳೆದರಾಯ್ತು. ನಾನು ಇರುವವರೆಗೆ ನೀನು ಯಾವುದಕ್ಕೂ ಚಿಂತಿಸಬೇಡಪ್ಪ. ಹ್ಮ್. ತೆಗೆದುಕೋಪ್ಪ ಈ ಸಾವಿರ ರೂಪಾಯಿನ. ಮೊದಲು ತಂಗಿ ಮದುವೆಗೆ ಏರ್ಪಾಡು ಮಾಡಪ್ಪ. ಹೋಗು, ಹಣಕ್ಕಾಗಿ ನೀನೇನು ಚಿಂತಿಸಬೇಡ. ಹೋಗು, ಮೊದಲು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಬಾ.
ಅದೇನ್ ಮಾಡ್ತೀಯೋ ಮಾಡು.
ಅಣ್ಣ, ಹೊಸ ಬಟ್ಟೆ, ಇಷ್ಟೊಂದು ಹಣ ನಿನ್ನ ಎಲ್ಲಿಂದ ತಂದಿರುವೇನ ಹೇಳಣ್ಣ?
ಇಲ್ಲ.